ಕುಡಚಿ ಗ್ರಾಮದ ವಾರ್ಡ್ ನಂಬರ್ ಒಂದರಲ್ಲಿ ಕಳೆದ ಹದಿನೈದು ದಿನಗಳಿಂದ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಸರಬರಾಜು ಸಂಪೂರ್ಣ ಸ್ಥಗಿತವಾಗಿದೆ. ಮೂರು ಕಿಲೋಮೀಟರ್ ದೂರದ ಕೃಷ್ಣಾ ನದಿಗೆ ನಡೆದು ಹೋಗಿ ನೀರು ತಂದುಕೊಳ್ಳುವ ದುರ್ವ್ಯವಸ್ಥೆ ಅಲ್ಲಿನ ಜನರಿಗೆ ಎದುರಾಗಿದ್ದು, ಗ್ರಾಮಸ್ಥರ ಪಾಡಿಗೆ ಪರ್ಯಾಯವೇ ಕಾಣದಂತಾಗಿದೆ.
कुर्सी
कुर्ची
कुछ वार्ड नंबर
एक।
हाँ।
क्या प्रॉब्लम है?
पानी हमने पानी नहीं वाट जनावर प्यासे हैं, हमें भी लोगों को पीनी पानी नहीं। पानी पंद्रह साल से बोर है, यो टाकी है, वो पानी वहाँ से जाता है साल भाई वहाँ से बिच्छू बापजान के वहाँ से, और जो बोर जल्दी है तो उसे पानी नहीं, नदी से जा जाओ ला रहा पानी।
हाँ हाँ हाँ। नदी
ಈಗ ಈಗ ಟೋಟಲ್ ಹದ್
नदी कितने किलोमीटर दूर है?
नदी क्या तो भी क्या दो एक, एक किलोमीटर है तो होती है।
एक किलोमीटर एक किलोमीटर
ये पंद्रह दिन से
हाँ बंद ही है, पानी
बोर का पानी नहीं।
बंद है पानी।
नहीं पट पीनी भी नहीं, जानवर को भी नहीं,
हम्म
इधर लाइट लाइट इसका है, सिंगल पीस है लाइट,
बहुत तकलीफ के लिए पानी की,
हम्म
सिंगल पीस है।
पानी की तकलीफ के लिए वाट।
नदी का पानी थोड़ा खराब है कर को एक किलोमीटर दो किलोमीटर लाइन है हमारी पानी की।
हम्म।
ನೀರ್ದ ನಮ್ದು ಎರಡು ಕಿಲೋಮೀಟರ್ ಊರಾಗ ಅಲ್ಲಿಂದ ಇಲ್ಲಿ ನಾವು ಬೋರ್ ಹೊಡೆದ ಎರಡು ಕಿಲೋಮೀಟರ್ ನೀರು ಬರ್ತೈತಿ. ಹದಿನೈದು ದಿವಸ ಆತ, ಟೋಟಲ್ ಹದಿನೈದು ದಿವಸ ಆತ. ಇ ಒ ಸಾಹೇಬ್ರಿಗೆ ಹೇಳತ್ತಾನ, ಕದ್ದು ಅವರು ಸುರೇಶ್ ಕದ್ದು ಅವ್ರಿಗೆ ಬಂದು ವಿಸಿಟ್ ಮಾಡ್ರಿ, ಎರಡು ಕಿಲೋಮೀಟರ್ ತಕ ಲೈನ್ ಐತಿ, ಅವ್ರ್ಗ ಅವ್ರದ್ದು ಮನಿಗಳು ಭೀ ನೋಂದೈತಿ, ಹಾಳ ತುಂಬ್ತಾರ ಅವ್ರು.
ಅರೆ, ಏನಾಗಿದೆ ಅಂತ ಕೇಳ್ತೀರಾ ವೀಕ್ಷಕರೇ? ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಕುಡಚಿ ಗ್ರಾಮ ಪಂಚಾಯಿತಿ ಪಿಡಿಒ ನಿಂಗರಾಜು ಬಿರನ್ಗಿ ಹಾಗೂ ತಾಲೂಕಾ ಪಂಚಾಯಿತಿ ಇಒ ಸುರೇಶ್ ಕದ್ದು ಇವರ ನಿರ್ಲಕ್ಷ್ಯವೇ ಈ ಪರಿಸ್ಥಿತಿಗೆ ಕಾರಣವೆಂದು ಸ್ಥಳೀಯರು ಆರೋಪಿಸಿದ್ದಾರೆ. ವಾರ್ಡ್ ನಂಬರ್ ಒಂದರ ಸದಸ್ಯ ಬುಡನ್ ಸಾಬ್ ಕಾಲೆ ಮುಂಡಾ ಸಾಬ್ ಅವರು ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬೋರ್
ಸಾರ್ವಜನಿಕರಿಗೆ ನೀರು ಪೂರೈಸುತ್ತಿದ್ದ ಬೋರ್ವೆಲ್ ಸುಟ್ಟು ಹಾಳಾದ ವಿಚಾರವನ್ನು ಪಿಡಿಒ ಹಾಗೂ ಇಒ ಅವರಿಗೆ ತಿಳಿಸಿದರು.
ಈಗ ತೆಗೆದು
ಹದಿನೈದು ದಿನಗಳಾದರೂ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಗ್ರಾಮಸ್ಥರ ಕೆನ್ನಲಿಗೆ ಗುರಿಯಾಗಿದೆ.
ವಿಸಿಟ್ ಮಾಡ್ರಿ.
ಸುಮಾರು ಎರಡು ಕಿಲೋಮೀಟರ್ ವ್ಯಾಪ್ತಿಯ ಇನ್ನೂರು ಮನೆಗಳಿಗೆ ಕುಡಿಯುವ ನೀರಿನ ಸರಬರಾಜು ಸಂಪೂರ್ಣ ನಿಂತಿದ್ದು, ಜನ ಜಾನುವಾರುಗಳು ಮೂರು ಕಿಲೋಮೀಟರ್ ದೂರದ ಕೃಷ್ಣಾ ನದಿಯಿಂದ ನೀರು ತಂದು ಬಳಕೆ ಮಾಡುತ್ತಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಪರಿಸ್ಥಿತಿ ಗಂಭೀರವಾಗುತ್ತಿದೆ.
और पंद्रह
ಬೋರ್ವೆಲ್ ರಿಪೇರಿ ಮಾಡಲು ತಕ್ಷಣ ಕ್ರಮ ಕೈಗೊಂಡಿಲ್ಲವೆಂದರೆ ಪಿಡಿಒ ಮತ್ತು ಇಒ ಅಧಿಕಾರಿಗಳ ಹೆಸರಿನಲ್ಲಿ ಜನರಿಂದ ಭಿಕ್ಷೆ ತೆಗೆದುಕೊಂಡು ಬೋರ್ವೆಲ್ ರಿಪೇರಿ ಮಾಡ್ತೀನಿ ಎಂದು ಸದಸ್ಯ ಬುಡನ್ ಸಾಬ್ ತೀವ್ರ ಎಚ್ಚರಿಕೆ ನೀಡಿದ್ದಾರೆ.
अभी तक पंद्रह दिन से तो नहीं भाई हमारा पानी पानी नहीं साल ದಸ್ ಸಾಲ ಹತ್ತು ಹತ್ತು ವರ್ಷ ಆತ ಇವ್ರು ಹೇಳತ್ತಾರು ಆತ. ಇಲ್ಲಿ ನಾವು ಮಾಡ್ಯಾರ ಹದಿನೈದು ವರ್ಷ ಮಿನಿಮಮ್ ಹದಿನೈದು ವರ್ಷ ಆತ. ಇಂಥ ಸಾರ್ವಜನಿಕ ಟಂಕಿಗಳು ಐತಿ. ಎ ಅವ್ರ್ಗ ಮತ್ತು ಪಿ ಡಿ ಅವ್ರ್ಗ ನಾ ಹೇಳ್ಯಾನ ಅವ್ರ್ಗ ಬಂದು ವಿಸಿಟ್ ಮಾಡ್ರಿ, ಹದಿನೈದು ದಿವ್ಸ ಆತ. ಇದು ದನಗಳ್ಗ ನೀರ್ ಬೇಕು ಕುಳ್ಯಾಕ ಬೋರ್ದ, ಮತ್ತು ಮನಿಗೆ ಕುಳ್ಯಾಕ ಸ್ವಚ್ಛ ನೀರು ಇರ್ತೈತಿ, ಅದ ನಮ್ಮ ಚಲೋ ನೀರ್ ಐತಿ. ಅದ್ರ ಸಲುವಾಗ ಎರಡು ಕಿಲೋಮೀಟರ್ ಲೈನ್ ಮಾಡ್ಯಾರು.
ಬಂದ್ ಇಲ್ಲೇ ವಿಸಿಟ್ ಮಾಡಾಕ ತಯಾರಿ ಇಲ್ಲ. ಹದಿನೈದು ದಿವಸ ಆತ ಬೋರ್ ತೆಗದ್ ಹೋಗದ, ಯಾರೇ ಜವಾಬ್ದಾರಿ ತಗೊಂಡ್ ಕೆಲಸ ಮಾಡುವಲ್ಲು.
ಹ್ಞೂ ಹ್ಞೂ
ಮತ್ತು ಇವ್ರು ಎಲ್ಲ ಜನ ಕೇಳತ್ತಾರು, ಎರಡು ನೂರು ಮನಿ ಐತಿ.
ಹಾಂ.
ಇವ್ರು ಮತ್ತೆ ಪಂಚಾಯತಿ ಬಂದು ಕುಂತಿದಂದ್ರೆ ಎಲ್ಲ ಹೆಸರ್ದ ಹೆಸ ಸರ್ಕಾರದ ಹೆಸರು ಹಾಳಾಗ್ತೈತಿ.
ಹಾಂ.
ಇವ್ರು ಒಟ್ಟ ಜವಾಬ್ದಾರಿಯಿಂದ ಕೆಲಸ ಮಾಡುವಲ್ಲು, ಇಲ್ಲಿ ಬಂದು ವಿಸಿಟ್ ಮಾಡುವಲ್ಲು. ಇವಾಗೂ ಭೀ ಹೇಳ್ಯಾನು, ಅವ್ರ ಏನು ಶರೆ ಕುಡ್ಕೋತ ನ್ಯೂಸ್ದಾಗ ಭೀ ನಾವು ನೋಡತ್ತಾರು. ಇಲ್ಲಿ ಬಂದು ಮತ್ತರ ಇವ್ರಿಗೆ ವಿಸಿಟ್ ಮಾಡಕ್ ಟೈಮ್ ಇಲ್ಲ ಇವ್ರು ಅವ್ರ್ಗ. ಇವ್ರ ಬಿರನ್ಗಡ್ಡಿ ಅವರ ಒಂದ್ ತಾಸ್ ಪಂಚಾಯತಿ ಬರ ಬರತಾರ, ಓಳ್ ಹೊಂಟಿದಾರ. ಅವ್ರು ಭೀ ಬಂದು ವಿಸಿಟ್ ಮಾಡಾಕ ರೆಡಿ ಇಲ್ಲ. ಈ ಜವಾಬ್ದಾರಿ ಯಾರು ತಗೋವಲ್ಲು. ನಾವು ಸರ್ಕಾರದ ವಿನಂತಿ ಐತಿ, ಈ ಜವಾಬ್ದಾರಿ ತಗೊಂಡ್ ಕೆಲಸ ಮಾಡಬೇಕು ನೀರುಗಳು.